ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ಎ ಎನ್ ಮೂರ್ತಿರಾಯರು ಇವರ ಹೆಸರು ಕನ್ನಡ ಸಾರಸತ್ವ ಲೋಕದಲ್ಲಿ ಚಿರಸ್ಥಾಯಿ. ಇವರು ಬರೆದಂಥ ಹಲವಾರು ವೈಚಾರಿಕ ಲೇಖನಗಳು, ಕತೆಗಳು, ಕಾದಂಬರಿಗಳು ತುಂಬ ಇವೆ. ಅದರಲ್ಲಿ ಅವರು ಬರೆದಂಥ ಒಂದು ಕಾದಂಬರಿ ದೇವರು, ಆ ದೇವರನ್ನೇ ಹುಡುಕುವಂಥ ಪ್ರಯತ್ನ ಅದರಲ್ಲಿದೆ. ಎ ಎನ್ ಮೂರ್ತಿರಾಯರು ಯಾರು ಅಂದರೆ ಸಾಮಾನ್ಯವಾಗಿ ಬರುವಂಥ ಉತ್ತರ ದೇವರು ಅಂತ. ಅಂದರೆ ಇದರ ಅರ್ಥ ಏನಂದ್ರೆ, ಆ ದೇವರು ಅನ್ನುವ ಕಾದಂಬರಿಯ ಮೂಲಕ ಎ ಎನ್ ಮೂರ್ತಿರಾಯರು ಗಳಿಸಿರುವ ಹೆಸರು ಅದು ತುಂಬ ವರ್ಷಗಳು, ಶತಮಾನಗಳು ಇರುವಂಥದ್ದು. ಅಂತಹ ಎ ಎನ್ ಮೂರ್ತಿರಾಯರ ಊರು, ಬಾಲ್ಯ, ವಿದ್ಯಾಭ್ಯಾಸ, ಅವರ ಹಿನ್ನೆಲೆ ಏನು ಅನ್ನೋದನ್ನು ಈಗ ನಾನು ನಿಮಗೆ ಪರಿಚಯಿಸ್ತೀನಿ. ಇವರು ಸಹ ಶತಾಯುಷಿಗಳು. ನೂರು ವರ್ಷ ಆರೋಗ್ಯಯುತವಾಗಿ ಬದುಕಿದಂಥ ಮಹಾಶಯರು. ಅವರ ಬಾಲ್ಯದ ದಿನಗಳತ್ತ ಈಗ ನಾನು ಹೋಗುತ್ತಿದ್ದೇನೆ. ಅಕ್ಕಿ ಹೆಬ್ಬಾಳು ಹೇಮಾವತಿ ನದಿಯ ದಂಡೆಯ ಮೇಲಿರುವ ಕೃಷ್ಣರಾಜಪೇಟೆ ತಾಲೂಕು, ಮಂಡ್ಯ ಜಿಲ್ಲೆಯ ಒಂದು ಹಳ್ಳಿ. ಇದೇ ಹಳ್ಳಿಯ ಮರಳಿನ ಮೇಲೆ ಓನಾಮವ ತಿದ್ದಿದ ವ್ಯಕ್ತಿ ಮುಂದೆ ಖ್ಯಾತನಾಮ ಸಾಹಿತಿಗಳಾದರು. ಅವರೇ ಅಕ್ಕಿ ಹೆಬ್ಬಾಳು ನರಸಿಂಹ ಮೂರ್ತಿಯವರು. ಎ ಎನ್ ಮೂರ್ತಿರಾಯರೆಂದೇ ಜನಜನಿತರಾದರು.
ಇವರು ಹದಿನಾರು ಆರು ಸಾವಿರದ ಒಂಬೈನೂರಲ್ಲಿ ಶ್ರೀ ಸುಬ್ಬರಾಯರು ಮತ್ತು ಶ್ರೀಮತಿ ವೆಂಕಟಮ್ಮ ದಂಪತಿಗಳ ಸುಪುತ್ರರಾಗಿ ಜನಿಸಿದರು. ವಿದ್ಯಾರ್ಥಿ ಜೀವನದಲ್ಲೇ ಅವರಿಗೆ ಸಾಹಿತ್ಯ ಪ್ರೀತಿ ಮೊಳಕೆ ಒಡೆಯಿತು. ಪ್ರೌಢಶಾಲೆಯ ವೇಳೆಗಾಗಲೇ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಯ ಅನೇಕ ಉದ್ಗ್ರಂಥಗಳನ್ನು ಓದಿ ಮನನ ಮಾಡಿಕೊಂಡಿದ್ದರು. ಹದಿನೈದರ ಹರೆಯದಲ್ಲಿ ರಂಗನಾಟಕಗಳನ್ನು ನೋಡುತ್ತಾ ರಂಗ ಪ್ರೀತಿಯನ್ನು ಬೆಳೆಸಿಕೊಂಡರು. ರಂಗ ಸಂಗೀತ ಪ್ರಭಾವ ಶಾಸ್ತ್ರೀಯ ಸಂಗೀತದಲ್ಲೂ ಅವರಿಗೆ ಆಸಕ್ತಿ ಬರುವಂತಾಯಿತು. ಎ ಎನ್ ಮೂರ್ತಿರಾಯರು ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಸಾಂಸ್ಕೃತಿಕ ನಗರಿ ಮೈಸೂರಿಗೆ ತೆರಳಿದರು. ಸಾಹಿತ್ಯ ವಾಹನಕ್ಕೊಂದು ಸ್ಪಷ್ಟ ಆಯಾಮ ದೊರಕಲು ಅಲ್ಲಿ ಗುರು ಡಿ ಎನ್ ಮೂರ್ತಿ ಕಾರಣರಾದರು. ಆಂಗ್ಲ ಭಾಷೆಯಲ್ಲಿಯೂ ಸ್ವತಂತ್ರವಾಗಿ ಬರೆಯುವ ಕಲೆಯನ್ನು ಕರಗತ ಮಾಡಿಕೊಂಡರು. ಅವರು ಸೇರಿದ್ದು ವೆಸ್ಲಿಯನ್ ಮಿಷನ್ ಹೈಸ್ಕೂಲ್. ಹಾಗಾಗಿ ಮೂರ್ತಿರಾಯರು ಬೈಬಲ್ ಅಧ್ಯಯನವನ್ನು ಮಾಡಿದರಲ್ಲದೆ ಬೈಬಲ್ ಪರೀಕ್ಷೆಯಲ್ಲಿ ಬಹುಮಾನ ಪಡೆದರೆಂಬುದು ಗಮನೀಯ ಅಂಶ. ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಅವರು ಮಹಾರಾಜ ಕಾಲೇಜಿಗೆ ಬಿ ಎ ತರಗತಿಗೆ ಸೇರಿದಾಗ ಅವರಿಗೆ ಹತ್ತೊಂಬತ್ತರ ಹದಿಹರೆಯ. ಅದೇ ವರ್ಷ ಅವರಿಗೆ ಮದುವೆಯು ಆಯಿತು. ಮೈಸೂರು ವಿವಿಯಲ್ಲಿ ಒಂದೆಡೆ ಟ್ಯೂಟರ್ ಆಗಿ ಜೊತೆಗೆ ಓದನ್ನೂ ಮುಂದುವರಿಸಿ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಎಂ ಎ ಪದವೀಧರರಾದರು. ಅಧ್ಯಾಪಕರಾಗಿ ಮಹಾರಾಜ ಪ್ರೌಢಶಾಲೆಯಲ್ಲಿ ಅಧ್ಯಾಪಕರಾಗಿದ್ದಾಗ ಅವರ ಸಹೋದ್ಯೋಗಿಗಳು ರಾಳಪಳ್ಳಿ ಅನಂತಕೃಷ್ಣ ಶರ್ಮಾ, ಆ ಶಾಲೆಯ ಮುಖ್ಯೋಪಾಧ್ಯಾಯರಾಗಿದ್ದರು. ಕಾದಂಬರಿಕಾರ ಆರ್ ಕೆ ನಾರಾಯಣವರ ತಂದೆ ಆರ್ ವಿ ಕೃಷ್ಣಸ್ವಾಮಿ ಅಯ್ಯರ್ ತಮ್ಮ ಜೀವನದ ಉದ್ದಕ್ಕೂ ದೊರಕಿದ ಅನೇಕ ಮಹನೀಯರ ಒಡನಾಟ ಮೂರ್ತಿರಾಯರಲ್ಲಿ ಒಂದು ಮೂರ್ತಿ ಉದ್ಭವಿಸಲು ಕಾರಣವಾಯಿತು. ಅವರ ಯೋಚನೆ ಆಲೋಚನೆಗಳು ಪರಿಪಕ್ವಗೊಂಡವು. ಮೂರ್ತಿರಾಯರು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಮೈಸೂರು ಮಹಾರಾಜ ಕಾಲೇಜಿನಲ್ಲಿ ಆಂಗ್ಲ ಭಾಷಾ ಉಪನ್ಯಾಸಕರಾದರು. ವಾಮನ ಕಾವ್ಯನಾಮದಲ್ಲಿ ಬರೆಯಲು ಆರಂಭಿಸಿದರು. ಅವರು ಅಂದು ಬರೆದ ಆಷಾಢಭೂತಿ ನಾಟಕ ಆಧರಿಸಿ ಒಂದು ಜನಪ್ರಿಯ ಚಲನಚಿತ್ರವೇ ನಿರ್ಮಾಣವಾಯಿತು. ಅದುವೇ ಸುಬ್ಬಾ ಶಾಸ್ತ್ರಿ. ಸಾವಿರದ ಒಂಬೈನೂರ ನಲವತ್ತರಲ್ಲಿ ಮೂರ್ತಿರಾಯರಿಗೆ ದೊರೆತದ್ದು ಶಿವಮೊಗ್ಗದ ಕಾಲೇಜಿನಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆ. ಪ್ರಾಧ್ಯಾಪಕ ಟಿ ಆರ್ ಕಸ್ತೂರಿ ರಂಗಾಚಾರ್ಯರ ಒತ್ತಾಯದಿಂದ ಮೂರ್ತಿರಾಯರು ಸಂಸ್ಕೃತವನ್ನು ಕಲಿತರು. ಅದರಲ್ಲಿ ಪ್ರೌಢಿಮೆಯನ್ನು ಪಡೆದರು. ಮೂರ್ತಿರಾಯರು ಸ್ವ ಆಸಕ್ತಿಯಿಂದ ಫ್ರೆಂಚ್ ಭಾಷೆಯನ್ನು ಸಹ ಕಲಿತರು. ಮೈಸೂರು ಆಕಾಶವಾಣಿಯ ಅಸಿಸ್ಟೆಂಟ್ ಸೂಪರಿಂಟೆಂಡೆಂಟ್ ಆಗಿಯೂ ಅವರು ಕಾರ್ಯನಿರ್ವಹಿಸಿದ್ದು ವಿಶೇಷ. ಈ ಸಂದರ್ಭದಲ್ಲಿ ಕಾರ್ಯಕ್ರಮ ಸಂಯೋಜನೆಯಲ್ಲಿ ಕರ್ತವ್ಯ ದಕ್ಷತೆಯನ್ನು ಪ್ರದರ್ಶಿಸಿದರು. ಗುಣಮಟ್ಟಕ್ಕೆ, ವಸ್ತುನಿಷ್ಠತೆಗೆ ಗಣನೀಯ ಕ್ರಮ ವಹಿಸಿದರು. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಚಿತ್ರದುರ್ಗದ ಕಾಲೇಜಿನಲ್ಲಿ ಪ್ರಾಂಶುಪಾಲರಾಗಿಯೂ ಸಹ ಕಾರ್ಯನಿರ್ವಹಿಸಿದರು. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಬೆಂಗಳೂರಿಗೆ ವರ್ಗವಾಗಿ ಕಾರ್ಯನಿರ್ವಹಿಸಿದರು. ನಂತರ ಮಂಡ್ಯ ಕಾಲೇಜಿನಲ್ಲಿಯೂ ಕಾರ್ಯನಿರ್ವಹಣೆ. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಮೈಸೂರು ಮಹಾರಾಜ ಕಾಲೇಜಿನ ಪ್ರೊಫೆಸರ್ ಆಗಿಯೂ ಸೇವೆ ಸಲ್ಲಿಸಿ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಮೂರ್ತಿರಾಯರು ವೃತ್ತಿಯಿಂದ ನಿವೃತ್ತರಾದರು.
ಆದರೆ ಅವರ ಪ್ರವೃತ್ತಿ ಇನ್ನಷ್ಟು ಜಾಗೃತವಾಯಿತು. ಅಂದಿನ ಮುಖ್ಯಮಂತ್ರಿ ಕೆಂಗಲ್ ಹನುಮಂತಯ್ಯನವರ ಆಶಯದಂತೆ ಆಗ ತಾನೇ ಅಸ್ತಿತ್ವಕ್ಕೆ ಬಂದಿದ್ದ ಸಾಹಿತ್ಯ ಮತ್ತು ಸಂಸ್ಕೃತಿ ಅಭಿವೃದ್ಧಿ ಇಲಾಖೆ, ಅಂದರೆ ಇಂದಿನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರಾಗಿ ಜವಾಬ್ದಾರಿ ಹೊತ್ತರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿಯಾಗಿಯೂ ಅದರ ಅಧ್ಯಕ್ಷರಾಗಿಯೂ ಕನ್ನಡಮ್ಮನ ಸೇವೆಯನ್ನು ಮಾಡಿದ್ದಾರೆ. ಮೂರ್ತಿರಾಯರಿಗೆ ಪ್ರಶಸ್ತಿ ಪುರಸ್ಕಾರಗಳು ಅರಸಿ ಬಂದಿವೆ. ಸ್ಯಾಕ್ರಟಿಸ್ನ ಕೊನೆಯ ದಿನಗಳು ಕೃತಿಗೆ ದೇವರಾಜ ಬಹದ್ದೂರ್ ಪ್ರಶಸ್ತಿ, ಚಿತ್ರಗಳು ಪತ್ರಗಳು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ, ಮೈಸೂರು ವಿವಿಯ ಗೌರವ ಡಾಕ್ಟರೇಟ್, ದೇವರು ಕೃತಿಗೆ ಪಂಪ ಪ್ರಶಸ್ತಿಯ ಗರಿಮೆ, ಅವರ ಪ್ರಬಂಧ ಸಾಹಿತ್ಯಕ್ಕೆ ಗೋರೂರ್ ಪ್ರಶಸ್ತಿ, ಕರ್ನಾಟಕ ಸರಕಾರದ ಅತ್ಯುನ್ನತ ಪ್ರಶಸ್ತಿಯಾದ ರಾಜ್ಯೋತ್ಸವ ಪ್ರಶಸ್ತಿ, ಹಂಪಿ ಕನ್ನಡ ವಿಶ್ವವಿದ್ಯಾನಿಲಯದ ನಾಡೋಜ ಪ್ರಶಸ್ತಿ. ಕೈವಾರದಲ್ಲಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ನಡೆದ ಐವತ್ತಾರನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿಯೂ ಸಹ ಕಾರ್ಯನಿರ್ವಹಿಸಿದರು. ಪ್ರಬಂಧಗಳು, ವಿಮರ್ಶೆ, ವೈಚಾರಿಕ ವ್ಯಕ್ತಿ ಚಿತ್ರಗಳು, ಪ್ರವಾಸ, ಸಾಹಿತ್ಯ ಭಾಷಾಂತರಗಳಲ್ಲಿ ವೇದ್ಯವಾಗುವ ಮೂರ್ತಿರಾಯರ ಶೈಲಿ ಸಾಹಿತ್ಯಾಸಕ್ತರ ಗಮನ ಸೆಳೆದಿದೆ. ಅಪರ ವಯಸ್ಕರ ಅಮೇರಿಕಾ ಯಾತ್ರೆ ಪ್ರವಾಸ ಕಥನ, ಸಂಜೆಗಣ್ಣಿನ ಹಿನ್ನೋಟ ಮೂರ್ತಿರಾಯರ ಆತ್ಮಕಥನ. ವಾಮನರಾಗಿದ್ದರು ತ್ರಿವಿಕ್ರಮನಂತೆ ಬೆಳೆದ ಮೂರ್ತಿರಾಯರಿಗೆ ಎರಡು ಸಾವಿರದಲ್ಲಿ ಶತಾಯುಷಿ ಗ್ರಂಥವನ್ನು ಸಮರ್ಪಿಸಲಾಯಿತು. ಜೀವನದ ಉದ್ದಕ್ಕೂ ಒಂದಿಲ್ಲ ಒಂದು ರೀತಿಯ ಕಾರ್ಯ ಚಟುವಟಿಕೆಗಳಲ್ಲಿ ತಮ್ಮ ಜೀವನವನ್ನು ತೊಡಗಿಸಿಕೊಂಡಂಥ ಮೂರ್ತಿರಾಯರು ಬದುಕಿದ್ದು ನೂರ ಮೂರು ವರ್ಷ. ಆ ನೂರ ಮೂರನೇ ವರ್ಷ ಆಗಸ್ಟ್ ಇಪ್ಪತ್ತ್ಮೂರು ಎರಡು ಸಾವಿರದ ಮೂರರಲ್ಲಿ ಸಂಜೆಗಣ್ಣಿನ ಹಿನ್ನೋಟ ಮೂರ್ತಿರಾಯರು ನಮ್ಮ ನಗಲಿ ಹೊರಟರು ಮರಳಿ ಬಾರದ ಲೋಕಕ್ಕೆ. ಮುಂದಿನ ಸಂಚಿಕೆಯಲ್ಲಿ ಶತಾಯುಷಿ ಮಹಾನ್ ಸಾಧಕನೊಬ್ಬನೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲಿ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್! ಆಹುಮಕು, ಉಮಕು, ಆಹುಮಕು, ಉಮಕು, ಆಹುಮಕು, ಉಮಕು, ಆಹುಮಕು, ಆ.